ಮಾರಮ್ಮ ಹಾಗೂ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ಉದ್ಘಾಟನೆಯ ಅಂಗವಾಗಿ ಅಣ್ಣನ ಅರಮನೆ ಅಥವಾ ಕಲಿಯುಗದ ಅರ್ಜುನ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಅಭಿನಯಿಸುತ್ತಿದ್ದು, ನಿಮ್ಮೆಲ್ಲರ ಸಹಕಾರದೊಂದಿಗೆ ಮತ್ತೊಮ್ಮೆ ನಾಟಕವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಶಿವಣ್ಣ ಈ ಪಾತ್ರದಲ್ಲಿ ಕುಮಾರ್ ದಿವಿ ದಿವಿ ದಿವಿ.
ದೇವರೇ, ಈ ಅಣ್ಣನ ಅರಮನೆ ಅಂದ್ರೆ ಜೇನ್ಗೂಡಿದ್ದಂತೆ. ಈ ಜೇನ್ಗೂಡಿಗೆ ಕಲ್ಲೇಟು ಬೀಳದಂತೆ ನೀನೇ ನೋಡ್ಕೋಬೇಕು ತಂದೆ, ನೀನೇ ನೋಡ್ಕೋಬೇಕು.
ಖಳನಾಯಕ ಗಜೇಂದ್ರ ಈ ಪಾತ್ರದಲ್ಲಿ ಪ್ರಕಾಶ್ ಬಿ.
ಓಯ್, ಕೋನ್ ರೇ ಉನೆ? ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ.
ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರು ಎಲ್ಲ, ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ. ನಾನೇ ಕಿಂಗು, ನಂದೇ ರೂಲು, ನಂಗೆ ಯಾರು ಬೇಕಾಗಿಲ್ಲ. ಕೈಯಲ್ಗನ್ನು ಇದ್ರೆ ಸಾಕು, ನಾನೇ ಗೌರ್ಮೆಂಟ್ ಇಲ್ಲಿ ಎಲ್ಲ. ಇಲ್ಲಿ ರಾಜಾನು ಮಂತ್ರಿನು ಸೈನ್ಯನು ನಾನೇ ಕಣೋ.
आपका नाम क्या दादा?
ರಾಜ, ಆಸ್ತಿಯನ್ನು ಹಂಚಿಕೊಳ್ಳಬೇಕೆನ್ನುವುದು ನಿನ್ನ ಆಸೆ. ನಿನ್ನನ್ನು ಕೊಂದು ಸಂಪೂರ್ಣ ಆಸ್ತಿಯನ್ನು ಎತ್ತಿ ಹಾಕಿಕೊಳ್ಳಬೇಕೆನ್ನುವುದು ನನ್ನ ಆಸೆ. ರಾಜ, ನಿನ್ನ ಸಮಾಧಿ ಕಟ್ಟೆಯನ್ನೇ ನನ್ನ ಸಿಂಹಾಸನವಾಗಿ ಮಾಡಿಕೊಂಡು ಈ ಊರಿನಲ್ಲಿ ದರ್ಪವಾಗಿ ಮೆರೆಯದಿದ್ದರೆ ನಾನು ಗಜೇಂದ್ರನೇ ಅಲ್ಲ.
ನಾಟಕದ ಮತ್ತೊಬ್ಬ ಕಥಾನಾಯಕ ಅರ್ಜುನ್. ಈ ಪಾತ್ರದಲ್ಲಿ ಸುರೇಶ್ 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 ಸುರೇಶ್.
ಖಳನಾಯಕನ ಆರ್ಭಟವು ಎಷ್ಟೇ ಆರಂಭದಲ್ಲಿದ್ದರೂ ಧರ್ಮದ ಜ್ಯೋತಿ ಒತ್ತಿ ನಿಂತಾಗ ತಲೆ ಬಾಗಲೇಬೇಕು. ರಾಜ, ಈ ಅರ್ಜುನ ಒಮ್ಮೆ ಗರ್ಜಿಸಿದ್ರೆ ಭರ್ಜರಿಯಾಗಿ ನಡೆದ ಮಗನೇ ನಿನ್ ತಿಥಿ ಊಟ. ಲೇ, ನಿಮ್ಮೆಲ್ಲರ ಸಂಚಿನಿಂದ ಆಳು ಬಿದ್ದಿರೋ ಈ ಅರಮನೆಗೆ ಮತ್ತೆ ಹೊಸ ಕಳೆ ತಂದು ನಾಡಿನಲ್ಲಿ ಅಶಾಂತಿ ಹುಟ್ಟಿಸಿದ್ರು ನಿಮ್ಮನ್ನೆಲ್ಲ ಮಟ್ಟ ಹಾಕಿ ಸತ್ತ ಇರಿಸ್ತಿಲ್ಲ. ನಾನು ಕಲಿಯುಗದ ಅರ್ಜುನನೇ ಅಲ್ಲ.
ನಾಟಕದ ಮತ್ತೊಬ್ಬ ಕಥಾನಾಯಕ ಸೂರ್ಯ. ಈ ಪಾತ್ರದಲ್ಲಿ ಶಿವು ಡಿಬಿ ಡಿಬಿ.
ಗಜೇಂದ್ರ, ನಮ್ಮ ಆಸ್ತಿ ಒಡೆಯಕ್ಕೆ ಒಟ್ಟಾಗಿ ಸೇರುವ ನಿಮ್ಮಗಳಿಗೆ ಪಟ್ಟದ ಹುಲಿ ನಾನಾಗಿ ಒಟ್ಟಾಗಿ ಕಟ್ಟುತ್ತೇನೆ ನಿಮ್ಗಳ ಸಮಾಧಿ ಕಟ್ಟೆ.
ಪೊಲೀಸ್ ಇನ್ಸ್ಪೆಕ್ಟರ್ ರಘು ಪಾತ್ರದಲ್ಲಿ ಸಾಗರ್ ಎಚ್.
ಸಮಾಧಿ ಕಟ್ಟೆ ಎಂತೆಂತ ಸೂರರಿಗೆ ಸಮಾಧಿ ಕಟ್ಟಿದ ಸರದಾರವರು ನಾವು. ಹೀಗಿರುವಾಗ ನಮ್ಮ ಸಮಾಧಿ ಕಟ್ಟುವುದು ಕನಸಿನ ಮಾತು.
ಹಾಸ್ಯ ಪಾತ್ರಧಾರಿ ಚೆಲುವ. ಈ ಪಾತ್ರದಲ್ಲಿ ಶಿವಪ್ರಕಾಶ್ KSRTC.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಏನಪ್ಪ ಬಸ್ಸು ರಸ್ಸು, ಬೆಂಗಳೂರಿಂದ ದಾಸನದೊಡ್ಡಿಗೆ ಬರ್ಮ ಅಂತ ಬಂದ್ರೆ ಬಸ್ಸು. ನಾನು ಯಾರು ಅಂತ ಹಿಂಗೆ ದುರು ದುರು ನೋಡ್ತಾ ಇದ್ರಲ್ಲ, ನಾನು ಡ್ರೈವರ್ ರಾಮಣ್ಣ ಮಗ ಚೆಲುವ ಅಂತ. ನನಗೆ ಇನ್ನು ಮದುವೆನೇ ಆಗಿಲ್ಲ, ಅಪ್ಪಟ ಬ್ರಹ್ಮಚಾರಿ. ಆಡ್ಕಲಿಮ ಅಂತ ಬೆಂಗಳೂರಿಗೆ ಹೋಗಿದ್ದೆ. ನಮ್ಮ ಮಾವನ ಮಗ ಫೋನ್ ಮಾಡಿ, ಊರಲ್ಲಿ ಮಾರಮ್ಮನ ದೇವಸ್ಥಾನ ಓಪನು, ಒಂಟಿ ಜೀವನ ಮಾಡು ತುಂಬಾ ಕಷ್ಟ ಕಮ್ಮವ, ಬಂದ್ಬಿಡು, ಜನ ಸುಮಾರು ಜನ ಸೇರಿರ್ತಾರೆ, ಯಾವ್ದೋ ಒಂದು ಹೆಣ್ಣ ಕಟ್ಕೊಂಡು ಜೀವನ ಮಾಡ್ಬಿಡ್ಬೋದು ಅಂತಂದ. ಅದಕ್ಕೋಸ್ಕರ ಈಗ ತಾನೇ ಊರಿಗೆ ಬಂದವನೇ. ಬರ್ತದೆ.
ಅನ್ಯಾಯಕಾರಿ ಬ್ರಹ್ಮ
ಪಾತ್ರಧಾರಿ ಛತ್ರಿ. ಈ ಪಾತ್ರದಲ್ಲಿ ರಾಜೇಶ್.
ಬಿಂಕದ ಸಿಂಗಾರಿ ಮೈದಂಟಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂದ ಚಂದ ಮಕರಂದ. ಅಹ ಬಿಂಕದ ಸಿಂಗಾರಿ ಮೈದಂಟಿನ ವೈಯಾರಿ.
ಏ ಮೆಲ್ಲಗ್ ಮಾತಾಡಿ ಮಾನ್ಗೇಡಿ, ನಿನ್ನ ಮಾತ ನಮ್ ಗುಗ್ಗು ಪಟೇಲ್ ಸಿದ್ಧ ಕೇಳಿಸ್ಕೊಬಿಟ್ರೆ ಕುಂದೂರ್ ಕರ್ಕೊಂಡೋದಲ್ಲ ಕಣೆ.
ಕಾಶಿ ಕಾಶಿಂ ಪಾತ್ರದಲ್ಲಿ Nandan Nandan S S S.
मेरे सपनों की रानी कब आएगी तू, आई रुत मत काली कब आएगी तू, इस जाए जिंदगानी कब आएगी तू, चलिया तू चलिया चलिया हाँ तो चलिया।
ಟೊಮೊಟೊ ರೇ ಟೊಮೊಟೊ, ನಮ್ದು ಟೊಮೊಟೊ ವ್ಯಾಪಾರದಾಗ ವ್ಯಾಪಾರ ಮಾಡಿ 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 ಹಣ ಹಣ ರೊಕ್ಕ ರೊಕ್ಕಗೆ ಮಡಗಿದಾವ್. ಯಾಕೆ ಅಂತೀರಾ? ಇದೇ ಊರಲ್ಲಿ ಯಾವ್ದಾರ ಒಂದು ಲಡ್ಕಿಯ ನೋಡ್ಬಿಟ್ಟು ಶಾದಿ ಮಾಡ್ಕೊಂಡು ನಮ್ದು ಹನಿಮೂನ್ಗೆ ಕಾಶ್ಮೀರ್ಗೆ ಕರ್ಕ ಹೋಗ್ಬಿಡ್ತಾವ್. ಟೊಮೊಟೊ ರೇ ಟೊಮೊಟೊ, ಚಿಕ್ಕ ಚಿಕ್ಕ ಟೊಮೊಟೊ ರೇ.
Lakshmi Devi drama scenery ಮಾಲೀಕರು ಪುನೀತ್ ಕುಮಾರ್. ಅಭಿನಯಿಸುತ್ತಿರುವ ಸ್ತ್ರೀ ನಕ್ಷತ್ರಗಳು ವಿಜಯಲಕ್ಷ್ಮಿ ಬೆಂಗಳೂರು ಸೌಂದರ್ಯ ಹಾಗೂ ಶ್ರುತಿ ಪಾತ್ರದಲ್ಲಿ, ಶ್ವೇತಾ ಕೃಷ್ಣವೇಣಿ ಬೆಂಗಳೂರು ಕಾಂಚನಳ ಪಾತ್ರದಲ್ಲಿ, ಚೈತ್ರ ಮೈಸೂರು ಹಾಸ್ಯ ಪಾತ್ರ ಚೆನ್ನಿ. ಈ ನಾಟಕದ ಖಳನಾಯಕ ರಾಜ ಈ ಪಾತ್ರದಲ್ಲಿ ನವೀನ್ ಕುಮಾರ್ ಡಿ.ಆರ್.
ಈ ರೂಲ್ಸ್ನ ನಾನು ಅವಾಗವಾಗ ಇಷ್ಟ ಬಂದಾಗ ಚೇಂಜ್ ಮಾಡ್ತೀನಿ. ಅದನ್ನ ಗಪ್ ಚುಪ್ ಅಂತ ಫಾಲೋ ಮಾಡಬೇಕು. ಅದನ್ನ ಬಿಟ್ಟು ನೀನ್ ಬೇರೆ ಏನಾದ್ರೂ ಕಿರಿ ಕೆಲಸ ಮಾಡ್ದೆ ನಿನ್ನ ಅಡ್ಡಡ್ಡ ಕತ್ತರಿಸಿ ಸಿಗದಾಕ್ಬಿಡ್ತೀನಿ ಅಷ್ಟೇ.
ಹುಕುಂ ಟೈಗರ್ ಕಾ ಹುಕುಂ. ಟೈಗರ್ ಗುಂಡಿಗೆ ಮನತವ ಸಮರದಿ ವೈರಿಯಂತ ಕಾಡುವ ಸಿಡಿಲನೆ ಕೈಯಲ್ಲಿ ಹಿಡಿಯುವ ಫೀಲ್ಡಲ್ಲಿ ತಲೆಬರ ಸೂಪರ್ ಸ್ಟಾರ್ ಇವ. ಅಡೆತಡೆ ಸೀಳುತ್ತ ಸೆಟ್ಟಾದವ, ಪೀಳಿಗೆ ದಾಟುತ್ತ ಹಿಟ್ಟಾದವ, ಬಡವರ ಹಾಟಲಿ ಬಿಟ್ಟಾದವ, ಗೆಳೆತನ ಗಳಿಸಲು ಇವ ಬಂದವ. ನಡೆಯುತ್ತಿದೆ ಅದುವೇ ಸ್ಟೈಲ್, ತಲೆ ಕೂದಲು ಸವರಲು ಸ್ಟೈಲ್, ಕೈ ಬೆರಳಿನ ಜಳಕ ಸ್ಟೈಲ್, ಮುಡಿ ಮರೆತು ತಲೈವರ ಸೂಪರು ತಲೈವ ವಾಕಿಂಗ್ಗೆ ಸ್ಟೈಲ್, ತಲೈವ ವಾಕಿಂಗ್ಗೆ ಸ್ಟೈಲ್, ತಲೈವ ಡೇರಿಂಗ್ಗೆ ಸ್ಟೈಲ್. ವಯಸ್ಸೇ ಏರದ ಚಿರತವ ಯುವಕನು ನಡೆಯ ಕಂಡವ, ಇನ್ನೊಬ್ಬ ಬಿಸಿಲೆ ಕೇಳುವ, ಮಗನು ಆಡುವ, ಸ್ಟೆಪ್ಪೆ ಹಾಕಿ ನಲಿಯುವ. ಹೆಸರಿಗೆ ಬೇಟೆ ನಾಲ್ಕು ಮಂದಿ, ನಿನ್ನ ಪಕ್ಕಕ್ಕೆ ಬೇಟೆ 100 ಮಂದಿ, ನಿನ್ನ ನೋಟ ಒಂದೇ ಸಾಕು, ಉಸಿರ ಕೊಡಲು ಕೋಟಿ ಮಂದಿ.
ನಾಯಕನಿಲ್ಲದ ಕತೆಗೆ ಕತೆಯೇ ನಾಯಕನಂತೆ. ನೀವೆಲ್ಲ ನಾಯಕನ ಹುಡ್ಕೋಕೆ ಕತೆ ಆದ್ರೆ ಕಾದು ನೋಡಿ ಪ್ರೇಕ್ಷಕರೇ, ಈ ಖಳನಾಯಕನ ಕಾರಸ್ಥಾನವನ್ನ. ಇವನು ರಾಜ, ಒಲಿದರೆ ಮಜಾ, ಎದುರಾದ್ರೆ.